ಐತಿಹಾಸಿಕ ದೆಹಲಿ ರೈತ ಹೋರಾಟದ ವಾಪಸಾತಿ ಸಂದರ್ಭದಲ್ಲಿ ನೀಡಿದ್ದ ಲಿಖಿತ ಭರವಸೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅಮರಣಾಂತ ಉಪವಾಸ ಕುಳಿತಿರುವ ಹಿರಿಯ ರೈತ ನಾಯಕ ಜಗಜಿತ್ ಸಿಂಗ್ ದಲ್ಲೇವಾಲರವರ ಪ್ರಾಣ ಉಳಿಸಲು ಕೇಂದ್ರ ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸುವಂತೆ ಆಗ್ರಹಿಸಿ ಮಂಡ್ಯದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕದ ವತಿಯಿಂದ ಪ್ರತಿಭಟನೆ ನಡೆಯಿತು. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ರೈತಪರ ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ರೈತರ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತರಿಗೆ ಕಾನೂನು ಜಾರಿ, ಸಾಲ ಮನ್ನಾ ಮುಂತಾದ ಆಗ್ರಹಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.
ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ. ಹೋರಾಟ ಮುಂದಿಟ್ಟಿದ್ದ ಎಲ್ಲ ಒತ್ತಾಯಗಳನ್ನು ಈಡೇರಿಸಲೇಬೇಕು. ರೈತ ಮಾತಿಗೆ ತಪ್ಪಿದ ನರೇಂದ್ರ ಮೋದಿಗೆ ಹೇಳಿ ಧಿಕ್ಕಾರ. ಬೇಕೇ ಅವರ ಹಕ್ಕುಗಳನ್ನು ಈಡೇರಿಸಿ ಅವರ ಪ್ರಾಣ ಉಳಿಸಲೇಬೇಕು, ಉಸಿರನ್ನು ಉಳಿಸಲೇಬೇಕು. ರೈತ ನಾಯಕ ಮೋದಿಗೆ ಹೇಳಿ ಧಿಕ್ಕಾರ. ಸಾವಿರಾರು ನರೇಂದ್ರ ಮೋದಿ ಶೇಮ್ ಶೇಮ್. ಬೇಕೇ ಬೇಕು.
ಈ ವೇಳೆ ಮಾತನಾಡಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ರೈತ ನಾಯಕ ಎಪ್ಪತ್ತು ವರ್ಷ ವಯಸ್ಸಿನ ಜಗಜಿತ್ ಸಿಂಗ್ ದಲ್ಲೇವಾಲರವರು ಅಮರಣಾಂತ ಉಪವಾಸವನ್ನು ನಡೆಸ್ತಾ ಇದ್ದಾರೆ. ಈ ಉಪವಾಸ ಸತ್ಯಾಗ್ರಹ ನಲವತ್ತೆಂಟನೇ ದಿನಕ್ಕೆ ಕಾಲಿಟ್ಟಿದೆ. ಅವರಿಗೆ ಬೆಂಬಲವಾಗಿ ಇಂದು ಮಂಡ್ಯದಲ್ಲಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಕೇಂದ್ರ ಸರ್ಕಾರ ನಮ್ಮ ಎಲ್ಲ ಹಕ್ಕೊತ್ತಾಯವನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದರು. ಜಿಲ್ಲೆಯಲ್ಲಿ ಮೈಕ್ರೋ ಫಿನಾನ್ಸ್ಗಳ ಹಾವಳಿ ಹೆಚ್ಚಾಗಿದೆ. ಈ ಬಗ್ಗೆ ವಿಧಾನಸಭೆಯಲ್ಲೂ ಸಹ ಚರ್ಚೆ ಮಾಡಲಾಗಿದೆ. ಮೈಕ್ರೋ ಫೈನಾನ್ಸ್ಗಳ ಹಾವಳಿಗಳನ್ನು ತಡೆಗಟ್ಟಲು ಹಳ್ಳಿಗಳಲ್ಲಿರುವ ಸಹಕಾರ ಸಂಘಗಳನ್ನು ಬಲಪಡಿಸಿ ಕಮ್ಮಿ ಬಡ್ಡಿ ದರದಲ್ಲಿ ಸಾಲವನ್ನು ನೀಡುವಂತಾಗಬೇಕು. ಜನರಿಗೆ ಮೈಕ್ರೋ ಫಿನಾನ್ಸ್ಗಳಿಂದ ತೊಂದರೆ ಆಗ್ತಾ ಇರೋದ್ರಿಂದ ಜನರು ಮೈಕ್ರೋ ಫಿನಾನ್ಸ್ನವರ ಬಳಿ ಹೋಗದಂತೆ ಯೋಜನೆಗಳನ್ನು ರೂಪಿಸಬೇಕಾಗಿದೆ ಎಂದರು.
ನಲವತ್ತ ಎಂಟು ದಿನಗಳ ಕಾಲದಿಂದ ದೆಹಲಿಯಲ್ಲಿ ಸಂಯುಕ್ತ ಹೋರಾಟ ಈ ಅಡಿಯಲ್ಲಿ ಏನು ಹೋರಾಟ ನಡೀತಾ ಇದೆ, ರೈತರ ಹಲವಾರು ಸಮಸ್ಯೆಗಳನ್ನು ಇಟ್ಕೊಂಡು ಮ ದಲ್ಲೇವಾಲಾರವರು ಹಿರಿಯ ರೈತ ಹೋರಾಟಗಾರರು ಇವರು ಅಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅದಕ್ಕೆ ನಾವು ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇದೆ ಅವ್ರದ ಬೆ ಹೋರಾಟಕ್ಕೆ ಬೆಂಬಲ ಕೊಡೋಕ್ಕೋಸ್ಕರ ಇಲ್ಲೊಂದು ಹೋರಾಟನ ಹಮ್ಮಿಕೊಂಡಿರುವಂಥದ್ದು. ಕೇಂದ್ರ ಸರ್ಕಾರದವರು ಎಲ್ಲ ರೈತರ ಸಮಸ್ಯೆಗಳು ಏನು ಇಟ್ಟಿದ್ದೀವಿ, ಹಕ್ಕೊತ್ತಾಯಗಳೇನಿದೆ ಅದನ್ನೆಲ್ಲ ಪರಿಗಣಿಸಿ ಅವ್ರ ಜೊತೆ ಮಾತುಕತೆ ಆಡಿ ಯಾವ ಥರ ಕಾರ್ಯರೂಪಕ್ಕೆ ತರಬೇಕು ಅನ್ನೋದನ್ನು ಇಮಿಡಿಯೇಟಾಗಿ ಮಾಡಬೇಕು ಅನ್ನೋದು ಒಂದು ಒತ್ತಾಯನ ಮಾಡ್ತಾಯಿದ್ದೀವಿ. ಮೈಕ್ರೋ ಫೈನಾನ್ಸ್ ಹಾವಳಿಗಳು ತುಂಬ ಜಾಸ್ತಿ ಆಗಿದೆ. ಇದು ನಮಗೇನು ಹೊಸದಾಗಿಲ್ಲ. ಇದ್ರ ಬಗ್ಗೆ ನಾವು ಶಾಸನಸಭೆಯಲ್ಲೂ ನಾವು ಚರ್ಚೆ ಮಾಡ್ತಾಯಿದ್ದೀವಿ, ಅದ್ರ ಬಗ್ಗೆನೂ ಮಾಡ್ತಾಯಿದ್ದೀವಿ. ಮೈಕ್ ಸಮಸ್ಯೆ ಇದೆ, ಅದನ್ನು ಪರಿಹಾರ ಯಾವ ಥರ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಆಚೆ ನಾವು ಯೋಚನೆ ಮಾಡಬೇಕಾಗ್ತದೆ. ನಾವು ನಮ್ಮ ಕೋಆಪ್ರೇಟಿವ್ ಸೊಸೈಟಿಗಳನ್ನು ಭದ್ರ ಭದ್ರ ಮಾಡಬೇಕಾಗಿರೋಂಥದ್ದು, ಅದನ್ನು ಸರಿ ಮಾಡ್ಕೊಂಡ್ರೆ ನಾವು ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ತಪ್ಪು. ಈಗ ನಿಮಗೆ ಗೊತ್ತಿರೋಂಗೆ ಎಸ್ ಎಚ್ ಜಿಗಳಿದೆ, ಜಾಸ್ತಿ ಎಚ್ ಎಸ್ ಸಿಗಳಿಗೆ ಕೊಟ್ಟರೆ ನಾವು ಸರ್ಕಾರದಿಂದನೇ ನಾವು ಅವ್ರುಗಳಿಗೆ ಮೇಂಟೈನ್ ಮಾಡೋದು, ಬಡ್ಡಿ ರಹಿತ ಮತ್ತು ಬಡ್ಡಿ ಕಮ್ಮಿ ಬಡ್ಡಿ ದರದಲ್ಲಿ ಸ ಲೋಕಲಿ ಏನು ಆ ಸೊಸೈಟಿಗಳೇ ಅದನ್ನು ಮ್ಯಾನೇಜ್ ಮಾಡ್ಬೋದು ಅಂಥದ್ದು. ಇದನ್ನು ಇಲ್ಲಿ ಈಗೇನಾಯ್ತೈತೆ, ನಮ್ಮ ಊರಿನ ಕಾಸಿನ ಸರ ಎಲ್ಲ ಹೋಗಿ ಪ್ರೈವೇಟ್ ಫೈನಾನ್ಸಿಂಗ್ಗಳಿಗೆ ಮತ್ತು ಮೈಕ್ರೋ ಫೈನಾನ್ಸಿಂಗ್ ಮೂಲಕ ಇವೆಲ್ಲ ಸೇರ್ಕೊತೈತೆ. ಅದನ್ನು ನಾವೇನಾದ್ರು ಉಳಿಸ್ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ರೂಟ್ ಕಾಸ್ ಏನೈತೆ ಅದು ನಮ್ಮ ಕೋಆಪ್ರೇಟಿವ್ ಸೊಸೈಟಿಗಳನ್ನ ಭದ್ರ ಭದ್ರ ಮಾಡಬೇಕನ್ನೋ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಆ ಥರ ಆಲೋಚನೆ ಮಾಡ್ಕೊಂಡು ನಾವು ಕೆಲಸ ಮಾಡಬೇಕಾಯ್ತು.
ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕರಾದ ಎನ್ಎಲ್ ಭರತ್ರಾಜ್ ಮಾತನಾಡಿ, ಭಾರತ ದೇಶದಲ್ಲಿ ನಡೀತಾ ಇರುವ ಹೋರಾಟವನ್ನು ಹಲವು ದೇಶಗಳು ಪ್ರಶಂಸಿಸಿದೆ. ಆದರೆ ಪ್ರಧಾನಿ ನರೇಂದ್ರ ಮೋದಿ ಇದು ಖಲಿಸ್ತಾನಿಗಳ ಚಳುವಳಿ ಅಂತ ರೈತ ಚಳುವಳಿಯನ್ನು ಅವಮಾನಿಸಿದ್ರು ಎಂದರು. ಪ್ರಧಾನಿ ನರೇಂದ್ರ ಮೋದಿ ಅವರು ರೈತ ಹೋರಾಟಗಾರರಿಗೆ ಮಂಡಿಯೂರಿ ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ಲಿಖಿತವಾಗಿ ನೀಡಿ ಇದುವರೆಗೂ ಈಡೇರಿಸದೆ ರೈತರಿಗೆ ವಂಚನೆ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಜಗ್ಜಿತ್ ಸಿಂಗ್ ದಲ್ಲೇವಾಲರವರು ನಲವತ್ತೆಂಟು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಇದು ಇಡೀ ಈ ಹೋರಾಟವನ್ನು ಭಾರತ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ರೈತ ಚಳವಳಿಯನ್ನು ಹಲವಾರು ದೇಶಗಳು ಪ್ರಶಂಸೆಯನ್ನು ವ್ಯಕ್ತಪಡಿಸಿದವೆ. ಕಳೆದ ವರ್ಷ ನಡೆದಂತಹ ಏನು ಹದಿಮೂರು ತಿಂಗಳುಗಳು ನಡೆದಂತಹ ಸಂದರ್ಭದಲ್ಲಿ ಇಂಗ್ಲೆಂಡಿನ ಪಾರ್ಲಿಮೆಂಟ್ನಲ್ಲೇ ಇದೊಂದು ಐತಿಹಾಸಿಕವಾದಂತಹ ಜನಪರವಾದಂತಹ ನಾಗರಿಕರ ಹೋರಾಟ ಅಂತೇಳಿ ಒಂದು ಪ್ರಶಂಸೆಯನ್ನು ವ್ಯಕ್ತಪಡಿಸಿದಂತಹ ಚಳುವಳಿಯನ್ನು ಈ ನರೇಂದ್ರ ಮೋದಿ ಇದು ಖಲಿಸ್ತಾನಗಳ ಹೋರಾಟ ಅಂತ ಹೇಳಿ ಇಡೀ ರೈತ ಚಳುವಳಿಯನ್ನು ಅವಮಾನ ಮಾಡಿದ್ರು. ಆದರೆ ಇವತ್ತು ಮತ್ತೆ ಅದೇ ದಿನ ಅದೇ ಮತ್ತೆ ಏನು ಮಾಡಿದ್ರು ಅವರು, ಮಂಡಿ ಊರಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತೇಳಿ ಲಿಖಿತವಾಗಿ ಆ ರೈತ ಹೋರಾಟಗಾರರಿಗೆ ಮನೆ ಮನವಿಯನ್ನು ಕೊಟ್ಟರು. ಆದರೆ ಆ ಮನವಿಯನ್ನು ಇಲ್ಲಿ ತನಕನೂ ಸಹ ಈಡೇರಿಸಲಿ ಈಡೇರಿಸ್ತಾನೆ ಇಡೀ ದೇಶದ ರೈತರಿಗೆ ಮತ್ತು ರೈತ ಚಳುವಳಿಗೆ ವಂಚನೆಯನ್ನು ಮಾಡಿದ್ದಾರೆ. ಅದನ್ನು ಬೇಡಿಕೆಯನ್ನು ಈಡೇರಿಸಬೇಕು. ಅದರಲ್ಲಿ ವಿಶೇಷವಾಗಿ ರೈತರು ಉತ್ಪಾದನೆ ಮಾಡತಕ್ಕಂತಹ ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆಯನ್ನು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಏನು ರೈತರ ಕೃಷಿ ಉತ್ಪನ್ನಗಳು ತಗಲ್ತಕ್ಕಂಥ ವೆಚ್ಚಕ್ಕೆ ಶೇಕಡ ಐವತ್ತರಷ್ಟು ಲಾಭಾಂಶವನ್ನು ಸೇರಿಸಿ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಮತ್ತು ಅದನ್ನು ಕಾಯ್ದೆ ಮಾಡಬೇಕು ಅಂತ ಹೇಳಿ ಒಂದು ಹೋರಾಟವನ್ನು ನಡೆಸ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಮುರುಬನಹಳ್ಳಿ ಶಂಕರ್, ಕರ್ನಾಟಕ ಪ್ರಾಂತ ರೈತ ಸಂಘದ L N Bharathraj, C P I M T L Krishnegowda, C I T U C Kumari, Janavadi ಸಂಘಟನೆಯ ದೇವಿ ಶಿವಳ್ಳಿ ಚಂದ್ರು ಸೇರಿದಂತೆ ಕೋಣನಹಳ್ಳಿ ಮಂಜು ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.